ಶುಚಿ ಪ್ಯಾಡ್ ಅಂತ ಈಗ ಯಾಕೆ ಅದನ್ನು ನಿಲ್ಲಿಸಿದ್ದೇವೆ? ಸರಬರಾಜು ಯಾಕೆ ಆಗುದಿಲ್ಲ?
ಅದು ಗೌರ್ಮೆಂಟ್ ಇಂದ ಸೌಲಭ್ಯ ಬಂದಿಲ್ಲ ಸರ್, ಬಂದ್ರೆ ನಾವು ಪಕ್ಕ ಹೇಳ್ತೀವಿ.
ನಮಗೆ ಹೊರಗೆ ಅಲ್ಲ, ತಣ್ಣೀರ್ಬತ್ತ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಾವ ಶಾಲೆಗಳಿಗೆ ಆ ಟೀಮು ಬಂದಿದೆ ಒಂದು ಮಾಹಿತಿ ಕೊಡ್ತೀರಾ?
ಮೇನ್ ಆಗಿ ಇವಾಗ ಇದು ಅಂಗನವಾಡಿಗೆ ಮಾಡ್ತಾ ಇದ್ದಾರೆ ಸರ್. ಈಗ ಈಗ ಸ್ಟಾರ್ಟ್ ಆಗಿದೆ ಅಂಗನವಾಡಿಗೆಲ್ಲ ಸ್ಕೂಲ್ ವಿಸಿಟ್ ಕೊಡ್ತಾ ಇದ್ದಾರೆ ಅಂಗನವಾಡಿಗೆ. ಇನ್ನು ಹೈಸ್ಕೂಲ್ ಮಕ್ಕಳಿಗೆ ಅವ್ರದ್ದು ಆಗ್ಬೇಕು.
ಅಲ್ಲ, ಬಾಕಿಯ ಶಾಲೆಯ ಮಕ್ಕಳಿಗೆ ತಪ ವೈದ್ಯರುಗಳು ಬಂದು ತಪಾಸಣೆ ಮಾಡುವ ಕಾರ್ಯಕ್ರಮ ಇಲ್ವಾ ಆರೋಗ್ಯ ಇಲಾಖೆಯಲ್ಲಿ?
ಇದೆ ಸರ್.
ಇದೆ ಅಲ್ವಾ? ಹಾಗಾದ್ರೆ ಯಾಕೆ ಬರುವುದಿಲ್ಲ?
ಅಂದ್ರೆ ಇವಾಗ ನೋಡಿ,
ಡಾಕ್ಟರ್ಗಳು ಯಾಕೆ ಬರುವುದಿಲ್ಲ ಅಂತ ನಾನು ಕೇಳ್ತೇನೆ.
ಡಾಕ್ಟರ್ಸ್
ಅದು ನರ್ಸಿಗಳು ಮತ್ತು ಆಶಾ ಕಾರ್ಯಕರ್ತರಿಗೆ ಅವರಿಗೆ ಇರುವ ಯಾರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇರುವ ಸಮಸ್ಯೆಗಳನ್ನು ಬಗೆಹರಿಸಲು ಅವರಿಗೆ ಸಾಧ್ಯ ಉಂಟಾ?
ಏನ್ ಗೊತ್ತಾ ಸರ್, ಇವಾಗ ಮೇನ್ ಆಗಿ ಅವರು ಬಂದು ಕೇಳ್ತಾರೆ.
ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಯಾವುದೆಲ್ಲ ಸವಲತ್ತು ಇದೆ?
ಹೌದು, ಮೇನ್ ಆಗಿ ಈಗ ಆ, ನಾವು ಹೇಳ್ತೀವಿ, ಮೇನ್ ಆಗಿ ಇವಾಗ ನಮ್ಮ ಮಚ್ಚಿನ ಗ್ರಾಮಕ್ಕೆ ಡಾಕ್ಟರ್ಸ್ ಇಲ್ಲ ಸರ್, ಅವರಿಗೆ ಇನ್ಚಾರ್ಜ್ ಇರುದು ಆಯ್ತಾ. ಅವರೇ ಹಾಸ್ಪಿಟಲ್ ಬರುದು ವೀಕ್ಲಿ ಒನ್ಸ್, ವೀಕ್ಲಿ ಟ್ವೈಸ್ ಹಾಗೆ ಬರ್ತಾರೆ. ಇನ್ನು ಸ್ಕೂಲ್ಗೆ ಹೋಗೋಕೆ ಅವ್ರಿಗೆ ಎಲ್ಲಿ ಟೈಮ್ ಇದೆ ನೋಡಿ.
ಅಲ್ಲ, ಇದು ಕಾರಣವಾ? ಅಲ್ಲ, ಇದು ಕಾರಣವಾ?
ಕಾರಣ ಅಲ್ಲ ಅಲ್ಲ ಕಾರಣ
ವೈದ್ಯರಿಲ್ಲ. ನಾನ್ ನಾನ್ ಕೇಳ್ತಾ ಇರೋದು, ಶಾಲಾ ಮಕ್ಕಳಿಗೆ ಏನಾದ್ರೂ ಇದಾದ್ರೆ ಅದಕ್ಕೆ ಯಾರು ಯಾರು ಹೊಣೆ?
ಅಲ್ಲ
ಹಾಗಾದ್ರೆ ಅವ್ರು ಅವರಿಗೆ ಬಿಸಿ ಇರ್ತದೆ, ಅವರಿಗೆ ಇಲ್ಲಿಗೆ ಡಾಕ್ಟರ್ ಇಲ್ಲ, ಎಲ್ಲಿಂದಲೋ ಎರಡು ದಿನ ಮೂರು ದಿನಕ್ಕೆ ಬರ್ತಾರೆ. ಇದರ ಈ ಸಮಸ್ಯೆ ಬಗ್ಗೆ ಪರಿಹರಿಸುವುದು ಯಾರು?
ಸರ್, ಮೈನರ್ ಎಲಿಮೆಂಟ್ ಏನಾದ್ರೂ.
ಸರ್, ನೋಡಲ್ ಅಧಿಕಾರಿಯವರು ಇದರ ಬಗ್ಗೆ ಇದು ಇದು ತುರ್ತು ಆಗಬೇಕಂತ.
ಹಾ, ಇವತ್ತೇ ಹೋಗಿ ಹೇಳ್ತೀನಿ, ಇವಾಗಲೇ ಫೋನ್ ಮಾಡಿ.
ಹಾಗೆಲ್ಲ ಇಲ್ಲಿಗೆ ಬಂದವರೆಲ್ಲ ಇವತ್ತೇ ಮಾಡ್ತಾರೆ ಅಂತ ಹೇಳ್ತೀರಿ, ಬರುವ ನೆಕ್ಸ್ಟ್ ಗ್ರಾಮ ಸಭೆಯಲ್ಲಿ ಬೇರೆ ಆರೋಗ್ಯ ಇಲಾಖೆಯಿಂದ ಬರ್ತೀರಿ.
ಅದು ಬೇರೆಯವ್ರದ್ದು ನೀವು ನನ್ನ ಹೇಳ್ಬೇಡಿ, ನಾವು health department ಆಯ್ತಾ?
ಆದ್ರೆ ಇಲ್ಲಿ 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 ಕೇಳಿ, health ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಹೇಳ್ತಾ ಇರೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇವತ್ತು ನೀವು ಬರ್ತೀರಾ, ನೆಕ್ಸ್ಟ್ ಗ್ರಾಮ ಸಭೆಗೆ ಮತ್ತೊಬ್ಬರು ಬರ್ತಾರೆ.
ಇಲ್ಲ, ನಾನೇ ಬರ್ತೀನಿ ಆಯ್ತಾ?
ಹಾ, ಈ ಬಗ್ಗೆ ತುರ್ತು ಒಂದು ನಿರ್ಣಯ ಮಾಡಿ, ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಿ ಅದನ್ನು ಸಂಬಂಧಪಟ್ಟ ಆರೋಗ್ಯ ಇಲಾಖೆಗೆ ಕಳಿಸಬೇಕು.
ಹಾ, ಆಯ್ತು ಸರ್, ಮಾಡುವ.
ಮತ್ತೆ ಅದು ಶುಚಿ ಪ್ಯಾಡ್ ಅಂತ ಬರ್ತಾ ಇತ್ತು ಮಕ್ಕಳಿಗೆ, ಅದನ್ನು ಸರಬರಾಜು ಮಾಡಬೇಕಾ ಪಂಚಾಯತಿಯಲ್ಲಿ ನಿರ್ಣಯ ಮಾಡಬೇಕು. ನೀವು ಆರೋಗ್ಯ ಇಲಾಖೆಯಲ್ಲೂ ಇದರ ಬಗ್ಗೆ ಕ್ರಮ ತಗೊಳ್ಬೇಕು.
ಆಯ್ತು ಆಯ್ತು, thank you.
ಸಲಹೆಗಳು ಅವರ ಇದೆಲ್ಲ ಇದೆ.
ಹಾಂ ಹಾಂ, ಹೌದು, ಹಾಂ ಹಾಂ
ಆದ್ರೆ ತಾವುಗಳು ಆ ಡಾಕ್ಟರನ್ನು ಕಳಿಸದೆ ಖಾಲಿ ಆಶಾ ಕಾರ್ಯಕರ್ತೆ ಮತ್ತು ನರ್ಸ್ಗಳನ್ನು ಕಳಿಸಿ ತಪಾಸಣೆ ಮಾಡಿ ಮಾಡಿಸ್ತಾ ಇದ್ದೀರಿ ಆರೋಗ್ಯ ಇಲಾಖೆಯಲ್ಲಿ. ಇದು ಎಷ್ಟು ಸರಿ? ಯಾಕಂದ್ರೆ ಕೆಲವು ಸಮಸ್ಯೆಗಳನ್ನು ಮಕ್ಕಳಿಗೆ, ಹೆಣ್ಣು ಹೆಣ್ಣು ಮಕ್ಕಳಿಗೆ ಬೇಕಾದಂತ ಕೆಲವು ಸಮಸ್ಯೆಗಳನ್ನು ನರ್ಸಿಗಳು ಮತ್ತು ಆಶಾ ಕಾರ್ಯಕರ್ತರು ಪರಿಹರಿಸಲು ಸಾಧ್ಯವಿಲ್ಲ.
ಹೌದು.
ಇದು ಯಾಕೆ ಡಾಕ್ಟರ್ಗಳು ಬರುವುದಿಲ್ಲ?
ಇಲ್ಲ, ಏನ್ ಗೊತ್ತಾ?